Hi hello friends, welcome back to our channel. ಇವತ್ತಿನ ವಿಡಿಯೋದಲ್ಲಿ ಬೆಲ್ಲದ ಆರತಿ ಗೊಂಬೆ ಅಥವಾ ಅಚ್ಚು ಹೇಗೆ ಮಾಡೋದು ಅಂತ ನೋಡೋಣ. ವೆರಿ ಸಿಂಪಲ್ ಆ್ಯಂಡ್ ಅಷ್ಟೇ ಬೇಗ 10 ನಿಮಿಷಗಳಲ್ಲಿ ಮಾಡ್ಕೋಬಹುದು. ಸಕ್ಕರೆ ಅಚ್ಚು ಮಾಡ್ತೀವಲ್ಲ, ಅದಕ್ಕಿಂತ ಬೆಲ್ಲದ ಅಚ್ಚು ಮಾಡೋದು ತುಂಬಾ ಸುಲಭ. ಸಕ್ಕರೆ ಅಚ್ಚು ತುಂಬ ವೇಸ್ಟ್ ಆಗಿಬಿಡುತ್ತೆ. ಬೆಲ್ಲದ ಅಚ್ಚಾದರೆ ಟೀ ಕಾಫಿಗಾದರೂ ಯೂಸ್ ಮಾಡ್ಕೋಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು, ನೋಡ್ತಾ ಇದ್ದರೆ Chocolate ಗೊಂಬೆಗಳ ಥರನೇ ಕಾಣ್ತವೆ. ಓಕೆ, ಹಾಗಿದ್ದರೆ ಈ ಹೆಲ್ದಿ ಬೆಲ್ಲದ ಅಚ್ಚು ಹೇಗೆ ಮಾಡೋದು ಅಂತ ನೋಡೋಣ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗೌರಿ ಹುಣ್ಣಿಮೆಯ ಶುಭಾಶಯಗಳು. ಈ ರೆಸಿಪಿಯಲ್ಲಿ ಮೊದಲೇ ಕೆಲಸ ಅಂದರೆ ಅಚ್ಚುಗಳನ್ನು ನೀರಲ್ಲಿ ನೆನೆ ಇಡಬೇಕು. ಅಟ್ಲೀಸ್ಟ್ ಒಂದು 10 ಮಿನಿಟ್ಸ್ ಆದರೂ ಇಡಬೇಕು. ಟೈಮ್ ಇದ್ದರೆ 2 ಅವರ್ಸು, ಇಲ್ಲಾಂದರೆ ಹಾಫ್ ಆ್ಯನ್ ಅವರ್ ಆದರೂ ನೆನೆಸಿಡಬೇಕು. ಒಂದು ಕಾಟನ್ ಬಟ್ಟೆಯಿಂದ ಸ್ವಲ್ಪ ಒತ್ತಿ ಒರೆಸ್ಕೊಂಡ್ರೆ ಆಯಿತು. ತುಂಬ ಒತ್ತಿ ಒತ್ತಿ ಒರೆಸ್ಕೊಳಕ್ಕೆ ಹೋಗಬೇಡಿ. ಈ ಕಟ್ಟಿಗೆ ಅಚ್ಚುಗಳಲ್ಲಿ ಸ್ವಲ್ಪ ತೇವಾಂಶ ಇರಲೇಬೇಕು. ನೆಕ್ಸ್ಟ್ ಪ್ರಾಸೆಸ್ ಬಂದುಬಿಟ್ಟು ರಬ್ಬರ್ ಬ್ಯಾಂಡ್ಗಳಿಂದ ಟೈಟಾಗಿ ಈ ಅಚ್ಚುಗಳನ್ನು ಜೋಡಿಸ್ಕೊಂಡು ಕಟ್ಕೋಬೇಕು. ಆಚೆ ಈಚೆ ಅಲ್ಲಾಡ್ತಾ ಇದ್ದರೆ ಪಾಕ ಸೋರೋಗ್ಬಿಡುತ್ತೆ, ಅದಕ್ಕೆ ತುಂಬ ಟೈಟ್ ಇರಲಿ. ಈ ಕಟ್ಟಿಗೆ ಅಚ್ಚುಗಳಿಲ್ಲ ಅಂದರೆ ಈ ಅಚ್ಚುಗಳ ಬದಲಾಗಿ ಸಿಲಿಕಾನ್ ಮೋಲ್ಡ್ ಸಿಗುತ್ತಲ್ಲ, ಅದನ್ನಾದರೂ ಯೂಸ್ ಮಾಡ್ಕೋಬೋದು. ಎಷ್ಟೇ ಟೈಟಾಗಿ ಕಟ್ಟಿದ್ರೂ ಪಾಕ ಸೋರಿದೆ ಅಂದರೆ ನಾವು ಮಾಡೋ ಪಾಕ ಹದ ಬಂದಿಲ್ಲ ಅಂತಲೇ ಅರ್ಥ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿ ಯಾವುದೇ ಕನ್ಫ್ಯೂಷನ್ ಬರೋಕ್ಕೆ ಚಾನ್ಸೇ ಇಲ್ಲ. ಪರ್ಫೆಕ್ಟಾಗಿ ಅಚ್ಚುಗಳನ್ನು ಮಾಡ್ಕೊತೀರಾ. ಇವಾಗ ನೆಕ್ಸ್ಟು ಒಂದು ಪಾತ್ರೆ ಮೇಲೆ ಜರಡಿ ಇಟ್ಕೊಂಡು ಬಟ್ಟೆ ಹಾಕ್ಬಿಟ್ಟು ರೆಡಿ ಮಾಡಿ ಇಟ್ಕೊಳ್ಳಿ. ನಾನಿಲ್ಲಿ 2 ಕಪ್ನಷ್ಟು ಬೆಲ್ಲನ ತೊಗೊತಾ ಇದ್ದೀನಿ. ಮೆಜರ್ಮೆಂಟ್ ಕಪ್ಪು ಯಾವುದೇ ಇರಲಿ, 2 ಪ್ರಮಾಣದಷ್ಟು ಬೆಲ್ಲ ತೊಗೊಂಡ್ರೆ ಒಂದು ಪ್ರಮಾಣದಷ್ಟು ನೀರನ್ನು ಸೇರಿಸ್ಕೊಳ್ಳಿ. ವೆರಿ ಸಿಂಪಲ್ ಅಳತೆ ಅಷ್ಟೇ. ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಆಗಿ ಇಟ್ಕೊಳ್ಳಿ, ಹಾಗೆ ಕೈಯಾಡ್ತಾ ಇರಿ. ಈ ಬೆಲ್ಲ ಎಲ್ಲ ಕರಗಿಬಿಟ್ಟು ಸ್ವಲ್ಪ ಕುದಿಬೇಕು. ಒಂದೆರಡು ನಿಮಿಷ ಟೈಮ್ ತೊಗೊಳುತ್ತೆ ಅಷ್ಟೇ. ಇವಾಗ ಬೆಲ್ಲ ಎಲ್ಲ ಕರಗಿದಾದಮೇಲೆ ಸ್ಟೋವ್ ಆಫ್ ಮಾಡ್ಕೊಂಬಿಡೋಣ. ಇವಾಗ ಬೆಲ್ಲದ ನೀರನ್ನು ಸೋಸ್ಕೊಂಬಿಡೋಣ. ಏನಾದರೂ ಕಸ ಕಡ್ಡಿ ಕಲ್ಲು ಮಣ್ಣು ಇದ್ದರೆ ಈ ಬಟ್ಟೆಯಲ್ಲೇ ಉಳ್ಕೊಳ್ಳುತ್ತೆ. ಈ ಪ್ರಾಸೆಸ್ನ ಒಂದೇ ಒಂದು ಸರಿ ನಾನು ಮಾಡ್ಕೊಳೋದು, ಅಂದರೆ ಒಂದೇ ಒಂದು ಸರಿ ಸೋಸ್ಕೊತಾ ಇದ್ದೀನಿ ಅಷ್ಟೇ. ಸೋಸ್ಕೊಂಡಿದ್ದಾದಮೇಲೆ ಈ ಬೆಲ್ಲದ ನೀರನ್ನು ಇದೇ ಪಾತ್ರೆಗೆ ಹಾಕ್ಕೋಬೇಕು. ಇವಾಗ ಮತ್ತೆ ಸ್ಟೋವ್ ಆನ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕೈಯಾಡ್ತಾನೇ ಇರಿ. ಇವಾಗ ನೋಡಿ, ಬೆಲ್ಲದ ಪಾಕ ಕುದೀತಾ ಇದೆ. ಇವಾಗ ಒಂದು ಪ್ಲೇಟಲ್ಲಿ ನೀರು ತೊಗೊಂಡು ಪಾಕ ಬಂದಿದೆ ಇಲ್ಲ ಅಂತ ಚೆಕ್ ಮಾಡ್ಕೊತಾ ಇದ್ದೀನಿ.
ಇನ್ನು ಕರೆಕ್ಟ್ ಪಾಕ ಬರೋದಕ್ಕೆ ಇನ್ನೊಂದು 5 ನಿಮಿಷ ಟೈಮ್ ತೊಗೊಳುತ್ತೆ. ನೋಡಿ, ಇನ್ನೊಂದು ಸರಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ, ಇನ್ನೂ ಅಂಟ್ತಾ ಇದೆ, ಇನ್ನೂ ಕರೆಕ್ಟಾಗಿ ಬಂದಿಲ್ಲ. ಇವಾಗ ಮತ್ತೆ ಇನ್ನೊಂದೆರಡು ನಿಮಿಷ ಕುದಿಸ್ಕೊಳ್ತೀನಿ. ಹಾಗೆ ಕಂಟಿನ್ಯೂಯಸ್ ಆಗಿ ಕೈಯಾಡ್ತಾನೇ ಇರಿ. ಇವಾಗ ಮತ್ತೆ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಕರೆಕ್ಟಾಗಿ ಪಾಕ ಬಂದಿದೆ, ಅಂಟ್ತಾ ಇಲ್ಲ. ಹಾಗೆ ಇವಾಗ ಇದನ್ನು ರೌಂಡಾಗಿ ಬಾಲ್ ಥರ ಮಾಡಿ ಹಿಂಗೆ ಎಸೆದ್ರೆ ಅದು ಟಕ್ ಟಕ್ ಅಂತ ಸೌಂಡ್ ಬರಬೇಕು. ಪಾಕ ಬಂದಿದೆ ಅಂತ ಗೊತ್ತಾದ ತಕ್ಷಣವೇ ಸ್ಟೋವ್ ಆಫ್ ಮಾಡ್ಕೊಂಬಿಡಿ. ಇಲ್ಲಿ ಒಂಚೂರು ತಡ ಮಾಡದೆ ಪಾತ್ರೆನ ಕೆಳಗಡೆ ಇಳಿಸ್ಕೊಂಡು ಚೆನ್ನಾಗಿ ಕೈಯಾಡ್ತಾ ಇರಿ. ಈ ನೊರೆ ಇದೆಯಲ್ಲ, ಈ ನೊರೆ ಎಲ್ಲ ಹೋಗಬೇಕು, ಜೇನುತುಪ್ಪ ಕನ್ಸಿಸ್ಟೆನ್ಸಿ ಬರಬೇಕು. ಇವಾಗ ನೋಡಿ, ಜೇನುತುಪ್ಪ ಇರುತ್ತಲ್ಲ, ಅದ್ರ ಕನ್ಸಿಸ್ಟೆನ್ಸಿ ಬಂದಿದೆ. ತಕ್ಷಣವೇ ಇವಾಗ ಮೋಲ್ಡ್ಗೆಲ್ಲ ಹಾಕ್ಕೊಂಬಿಡಿ. ಒಂಚೂರು ಲೇಟ್ ಮಾಡಿದರೂ ಈ ಪಾಕ ತುಂಬಾ ಗಟ್ಟಿಯಾಗಿಬಿಡುತ್ತೆ. ಗಟ್ಟಿಯಾದರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ಮತ್ತೆ ಒಂದು ಸ್ವಲ್ಪ ನೀರು ಹಾಕಿ ಮತ್ತೆ ಪಾಕ ತಗೋಬೋದು. ನೋಡಿ, ಎಷ್ಟು ಸುಲಭವಾಗಿ 5-6 ನಿಮಿಷದಲ್ಲೇ ಗಟ್ಟಿ ಪಾಕ ಬಂದ್ಬಿಡುತ್ತೆ. ಅಷ್ಟೇ ಬೇಗ ಬೆಲ್ಲದಚ್ಚು ರೆಡಿ ಆಗಿಬಿಡುತ್ತೆ ನೋಡಿ. ಒಂದು 5 ನಿಮಿಷ ಆದಮೇಲೆ ಈ ಅಚ್ಚುಗಳನ್ನು ಓಪನ್ ಮಾಡ್ಕೊಳೋಣ. ಈ ಎಕ್ಸ್ಟ್ರಾ ಬಂದಿರೋದೆಲ್ಲನ್ನೆಲ್ಲ ಚಾಕುಯಿಂದ ತಕ್ಕೊಂಡ್ರೆ ಆಯಿತು. ಇವಾಗ ಇದೆಲ್ಲ ವೇಸ್ಟ್ ಆಗಿದೆ ನೋಡಿ. ಮತ್ತೆ ಅದನ್ನು ಬಾಯ್ಲ್ ಮಾಡಿ ಮತ್ತೆ ಅಚ್ಚುಗಳನ್ನು ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿ ಅಚ್ಚುಗಳನ್ನು ಮಾಡ್ಕೊಳ್ಳಿ, ಫೇಲ್ ಆಗೋಕ್ಕೆ ಚಾನ್ಸೇ ಇಲ್ಲ. ನೋಡಿ, ಇವಾಗ ಪರ್ಫೆಕ್ಟಾಗಿ ಬಂದಿದ್ದಾವೆ. ಎಷ್ಟು ಸಿಂಪಲ್ ಆದ ರೆಸಿಪಿ ಇದು. ಪಾಕ ಕರೆಕ್ಟಾಗಿ ಹದವಾಗಿದ್ದರೆ ಇದು ಅಚ್ಚುಗಳೂ ಅಷ್ಟೇ ಡಿಮೋಲ್ಡು ಈಸಿಯಾಗಿ ಆಗ್ತವೆ. ಓಕೆ ಫ್ರೆಂಡ್ಸ್, ಈ ರೆಸಿಪಿನ ನೀವು ಟ್ರೈ ಮಾಡಿ. ಸಂಕ್ರಾಂತಿ ಹಬ್ಬಕ್ಕೆ ಸಕ್ಕರೆ ಅಚ್ಚು ಅಥವಾ ಬೆಲ್ಲದ ಅಚ್ಚನ್ನು ಮಾಡ್ಕೊಳ್ಳಿ. ಹಾಗೆ ಕೆಲವು ಕಡೆ ಗೌರಿ ಹುಣ್ಣಿಮೆಗೆ ಸಕ್ಕರೆ ಆರತಿನ ಬೆಳಗ್ತಾರೆ. ಈ ಟೈಮಲ್ಲಿ ಈ ಅಚ್ಚುಗಳನ್ನು ರೆಡಿ ಮಾಡ್ಕೊಳ್ಳಿ. ನಾರ್ತ್ ಕರ್ನಾಟಕದವರು ಗೌರಿ ಹುಣ್ಣಿಮೆಗೆ ಮತ್ತು ಸೀಗಿ ಹುಣ್ಣಿಮೆಗೆ ಸಕ್ಕರೆ ಆರತಿ ಬೆಳಗ್ತಾರೆ. ಈ ಮೆಥಡಲ್ಲಿ ಪಾಕ ತೆಗೆದುಕೊಳ್ಳಿ. ಸಕ್ಕರೆ ಅಚ್ಚು ಅಥವಾ ಬೆಲ್ಲದ ಅಚ್ಚು ತುಂಬ ಗಟ್ಟಿಯಾಗಿ ಬರೋದಿಲ್ಲ, ಹಗುರಾಗೆ ಬರ್ತವೆ. ಬಾಯಲ್ಲಿಟ್ಟರೆ ಕರಗ್ತವೆ ಅಂತಾರಲ್ಲ ಹಾಗೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. Thanks for watching this video.